ಒಂದು ವರ್ಷದ ಅವಧಿಯಲ್ಲಿ ನಾವೆಲ್ಲ ನಿರ್ದೇಶಕರು ಕೂಡಿಕೊಂಡು ಭಕ್ತರ ಅನುಕೂಲಕ್ಕೆ ಬೇಕಾಗಿರುವ ಹಾಗೂ ಅನೇಕ ಜೀರ್ಣೋದ್ಧಾರಗಳ ಕೆಲಸಗಳನ್ನ ಕೆಳಗಿನಂತೆ ಮಾಡಿದ್ದೇವೆ. ಈ ಎಲ್ಲ ಅಭಿವೃದ್ಧಿಯ ಕೆಲಸಗಳನ್ನ ಸಕಲ ಸದ್ಭಕ್ತರಿಂದ ಬಂದಿರತಕ್ಕಂತಹ ಕಾಣಿಕೆ ಸ್ವರೂಪದಲ್ಲಿಯ ಆರ್ಥಿಕ ಸಹಾಯದಿಂದ ಮಾಡಿದ್ದೇವೆ ಎಂದು ನಾನು ಸಕಲ ಸದ್ಭಕ್ತರಿಗೆ ಹಾಗೂ ತಮ್ಮೆಲ್ಲ ಮಾಧ್ಯಮದವರ ಮುಂದೆ ತಿಳಿಸಲು ನನಗೆ ಹೆಮ್ಮೆ ಹಾಗೂ ಆನಂದವಾಗುತ್ತದೆ. ಇಷ್ಟೇ ಅಲ್ಲದೆ ನನಗೆ ಅಧ್ಯಕ್ಷನಾಗಿ ಮಾಡಿ ಎಲ್ಲ ಅಭಿವೃದ್ಧಿಯ ಕೆಲಸಗಳನ್ನ ಮಾಡಲು ನನಗೆ ಹುಮ್ಮಸ್ಸು ತುಂಬಿಸಿ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟಿರುವ ನನ್ನೆಲ್ಲ ನಿರ್ದೇಶಕ ಮಂಡಳಿಗೂ ಕೂಡ ಅಭಿನಂದನೆಗಳನ್ನ ತಮ್ಮ ಮುಂದೆ ತಿಳಿಸಲು ಬಯಸುತ್ತೇನೆ. ಇನ್ನು ಮುಂದೆ ಮಾಡುವಂತಹ ಅನೇಕ ಕೆಲಸಗಳನ್ನ ಕೂಡ ನಾವು ಮಾಡುವುದಾಗಿ ನಿರ್ಣಯ ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಈ ದೇವಸ್ಥಾನದ ಆವರಣದಲ್ಲಿ 2 ದೀಪ ಸ್ತಂಭಗಳು ಅಂದಾಜು 31 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹಾಗೂ ಮಂದಿರದ ಆವರಣದ ಕಟ್ಟಡದ ಮೇಲೆ 4 ನಂದಿಗಳನ್ನ ಇಡುವ ಯೋಜನೆ ಮಾಡಿದ್ದೇವೆ. ಗೋಪುರ ಹಾಗೂ ಮಹಾದ್ವಾರಗಳಿಗೂ ಕೂಡ ಬಣ್ಣ ಕೊಟ್ಟು ಅಲಂಕರಿಸುವ ಕೆಲಸ ಅಂದಾಜು 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆಲಸ ಪ್ರಾರಂಭಿಸಿದ್ದೇವೆ. ಇದಲ್ಲದೆ ಶ್ರೀ ದಾನಮ್ಮ ದೇವಿಯು ಗುಡ್ಡಾಪುರದಲ್ಲಿ ಬಂದು ಪ್ರಥಮವಾಗಿ ಅನುಷ್ಠಾನಗೈದಿರುವ ಕಾಂತರ ಕಂಟಿ ಸ್ಥಳದಲ್ಲಿಯೂ ಕೂಡ ಕಲ್ಲಿನಲ್ಲಿ ಗುಡಿಯ ಕಟ್ಟಡ, ಮಂಟಪ ಹಾಗೂ ಗಾರ್ಡನ್ ಇತ್ಯಾದಿ ಕೆಲಸಗಳನ್ನ ಕೂಡ ನಿರ್ಮಾಣ ಮಾಡುವುದಾಗಿ ನಿಶ್ಚಯಿಸಿದ್ದೇವೆ. ಇದಲ್ಲದೆ ಇನ್ನೂ ಹಲವಾರು ಭಕ್ತರಿಗೆ ಅವಶ್ಯವಾಗಿರುವ ಅಡುಗೆ ಕೋಣೆಗಳು, ಯಾತ್ರಿ ನಿವಾಸ, ವಾಣಿಜ್ಯ ಮಳಿಗೆಗಳು ಹಾಗೂ ಶೌಚಾಲಯ ಕಟ್ಟಡದ ಕೆಲಸಗಳನ್ನ ಮಾಡಲು ಈಗಾಗಲೇ ನಕಾಶೆ ಹಾಗೂ ವೆಚ್ಚಗಳ ಅಂದಾಜು ಮಾಡಿ ಮುಂದಿನ ಸಭೆಯಲ್ಲಿ ಕೆಲಸ ಪ್ರಾರಂಭ ಮಾಡುವ ನಿಟ್ಟಿನಲ್ಲಿ ನಿರ್ಣಯ ತೆಗೆದುಕೊಂಡಿದ್ದೇವೆ. ಹಾಗೂ ಈ ಸಂಸ್ಥೆಯ ನೆರವಿನಲ್ಲಿ ಈ ಗ್ರಾಮದ ಸುತ್ತಮುತ್ತಲಿರುವ ಅನೇಕ ಬಡ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ 270 ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡುವ ವ್ಯವಸ್ಥೆ ಈಗಾಗಲೇ ಮಾಡಿದ್ದೇವೆ. ಆದರೆ ಅದಕ್ಕೆ ಬೇಕಾಗಿರುವ ಎಲ್ಲ ಅವಶ್ಯವಾಗಿರುವ ಸುಂದರವಾದ ಶಾಲೆ ಕಟ್ಟಡವನ್ನ ಕೂಡ ಅಂದಾಜು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡುವುದಾಗಿ ನಿಶ್ಚಯಿಸಿದ್ದೇವೆ. ಹೀಗೆ ಹಲವಾರು ಅಭಿವೃದ್ಧಿಯ ಕೆಲಸಗಳನ್ನ ನಾವು ಹಮ್ಮಿಕೊಂಡಿರುವ ಬಗ್ಗೆ ತಿಳಿಸಲು ನನಗೆ ತುಂಬಾ ಸಂತೋಷವಾಗುತ್ತದೆ ಎಂದು ವಿಜುಗೌಡ ಪಾಟೀಲ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಆರಾಧ್ಯ ದೇವತೆಯಾದ ಶ್ರೀ ದಾನಮ್ಮ ದೇವಿಯ ಚರಣಕಮಲಗಳಲ್ಲಿ ನನ್ನ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಶ್ರೀ ದಾನಮ್ಮ ದೇವಿಯ ದೇವಸ್ಥಾನ ಟ್ರಸ್ಟದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಜಯಗೌಡ ಪಾಟೀಲ್ ಸಾಕಿನ ವಿಜಾಪುರವರು ತಮ್ಮೆಲ್ಲರಿಗೆ ಪತ್ರಿಕಾಗೋಷ್ಠಿಯ ಸಲುವಾಗಿ ಕರೆದಿದ್ದಾರೆ. ತಾವೆಲ್ಲರೂ ಸರಿಯಾದ ವೇಳೆಗೆ ಬಹುಸಂಖ್ಯೆಯಿಂದ ಉಪಸ್ಥಿತರಾಗಿ ಇಲ್ಲಿ ನಮ್ಮೆಲ್ಲರಿಗೆ ನಮ್ಮ ಸಂಸ್ಥೆಗೆ ಸಹಕರಿಸಿದ್ದಕ್ಕೆ ನಾನು ಸಂಸ್ಥೆ ಪರವಾಗಿ ತಮ್ಮೆಲ್ಲರಿಗೆ ಹೃದಯಪೂರ್ವಕ ತುಂಬ ಧನ್ಯವಾದಗಳನ್ನು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ತಮ್ಮೆಲ್ಲರಿಗೆ ದಾನಮ್ಮ ದೇವಿಯ ಆಶೀರ್ವಾದ ಕೂಡ ಸದಾ ಕಾಲ ಇರಲೆಂದು ಪ್ರಾರ್ಥಿಸಿ ಮುಂದಿನ ಕಾರ್ಯಕ್ರಮಕ್ಕೆ.
ಮಾಧ್ಯಮದ ಎಲ್ಲ ಆತ್ಮೀಯ ಹಿರಿಯ ಸ್ನೇಹಿತರೆ, ಇವತ್ತು ದಾನಮ್ಮ ತಾಯಿ ಕಳೆದ 1/7/2024ರಿಂದ ದಾನಮ್ಮ ತಾಯಿ ಟ್ರಸ್ಟಿನ ನಾನು ಅಧ್ಯಕ್ಷ ಆದ ನಂತರ ನನಗೆ ಒಂದು ತಾಯಿಯ ಆಶೀರ್ವಾದದಿಂದ ನಮ್ಮ ಕಮಿಟಿಯ ಎಲ್ಲ ನಿರ್ದೇಶಕರು ಎಲ್ಲರೂ ಕೂಡಿ ಒಂದು ಅಧಿಕಾರವನ್ನು ತಾಯಿ ಸೇವೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತ ಮೊಟ್ಟ ಮೊದಲದಾಗಿ ತಾಯಿ ದಾನಮ್ಮ ತಾಯಿ ಪಾದಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ನಾನು ಸಲ್ಲಿಸುತ್ತಾ, ಬಹುಶಃ ಭಾಳ ವರ್ಷಗಳಿಂದ ನಾನು 82ನೇ ಇಸ್ವಿಯಿಂದ ಸೈಕಲ್ ಮೋಟ್ರ್ ಮೇಲೆ, ಬುಲೆಟ್ ಮೇಲೆ ನಾನು ದಾನಮ್ಮ ತಾಯಿ ದರ್ಶನ ಪಡಲಿಕ್ಕೆ ನಾನು ಹೋಗ್ತಿದ್ದೆ. ಆ ಸಂದರ್ಭದಲ್ಲಿ ರೋಡಿನ ವ್ಯವಸ್ಥೆಯೂ ಸರಿಯಾಗಿರಲಿಲ್ಲ. ಆದರೂ ಕೂಡ ದಾನಮ್ಮ ತಾಯಿ ಆಶೀರ್ವಾದದಿಂದ ಸತತವಾಗಿ ಸೇವೆ ಮಾಡ್ಕೋತ ಬಂದ ಸಂದರ್ಭದಾಗ ಕೇವಲ ನನಗೆ ಒಂದು ವರ್ಷದಲ್ಲಿ ಒಂದು ಅಧಿಕಾರವನ್ನು ಸ್ವೀಕಾರ ಮಾಡಿದ ನಂತರ ಅಲ್ಲಿ ತಾಯಿ ಸೇವೆ ಮಾಡಲಿಕ್ಕೆ, ಜೀರ್ಣೋದ್ಧಾರ ಮಾಡಲಿಕ್ಕೆ ನನಗೇನು ಅವಕಾಶ ಕೊಟ್ಟ ನಂತರ ನಮ್ಮೆಲ್ಲ ವಿಚಾರವನ್ನು ಮಾಡಿ ಕೇವಲ 11 ತಿಂಗಳಲ್ಲಿ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಪಣ ತೊಟ್ಟು, ವಿಶೇಷವಾಗಿ ಅಲ್ಲಿ ಯಾವುದೇ ಒಂದು ತಾಯಿ ಜೀರ್ಣ ನಮಸ್ಕಾರ ಹಾಕ್ಬೇಕಪ್ಪ ಅಂತಂದ್ರೆ ಪರಿಸ್ಥಿತಿ ಹೆಂಗಿತ್ತು ಅಂದ್ರೆ ಅಲ್ಲಿ ಆ ಕಲ್ಲಲ್ಲಿ ಕಡಿ ಕಡಿ ಮತ್ತು ಉಸುಕಿನಲ್ಲಿ ಜೀರ್ಣ ನಮಸ್ಕಾರ ಹಾಕ್ತಕ್ಕಂಥದ್ದು ನಾವು ನೋಡ್ತಿದ್ದೆವು. ಅದನ್ನೆಲ್ಲ ತೀರ್ಮಾನ ಮಾಡಿಕೊಂಡು ನಮ್ಮ ಕಮಿಟಿಯವರಾಗಲಿ ಎಲ್ಲ ಮೀಟಿಂಗ್ನಲ್ಲಿ ಒಂದು ಚರ್ಚೆ ಮಾಡಿ ಒಬ್ಬಾಕಿ ನಮ್ಮ ತಾಯಿ ಜೀರ್ಣ ನಮಸ್ಕಾರ ಹಾಕೋದನ್ನು ನಾವು ನೋಡಿದೆವು. ಆ ದೊಡ್ಡ ಮನೆ ಶ್ರೀಮಂತರ ಹೆಣ್ಮಗಳು ಜೀರ್ಣ ನಮಸ್ಕಾರ ಹಾಕೋದು ಅವತ್ತು ಕಣ್ಣಾರ ನಾವು ನೋಡಿ ಒಂದು ತೀರ್ಮಾನ ಮಾಡಿ ಮೊಟ್ಟ ಮೊದಲನೇದಾಗಿ ನಾವು ಆ ಗುಡ್ಡಾಪುರ ದಾನಮ್ಮ ತಾಯಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಹಾರ್ಡ್ ಗರ್ಸನ್ನು ಇವತ್ತು ಅದನ್ನು ತೆಗೆದು ಎರಡು ಕಡೆ ಇವತ್ತು ಯಾವ ಕರಿ ಕಲ್ಲಿನ ಗೋಡೆಯನ್ನು ಕಟ್ಟಡ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಪೂರ ಅಭಿವೃದ್ಧಿ ಮಾಡಬೇಕಂತಕ್ಕಂಥ ಒಂದು ಛಲ ತೊಟ್ಟು ನಾವು ಗುಡ್ಡಾಪುರದ ದಾನಮ್ಮ ತಾಯಿ ಸುತ್ತಮುತ್ತಲೆಲ್ಲ ಕೂಡ ನಾವು ತೆಗೆಸಿ ಮೊಟ್ಟ ಮೊದಲಿಂದ ಫೇವರ್ಸ್ ಹಾಕಿ ಕರಿಕಲ್ಲಿನ ಕಟ್ಟಡವನ್ನು ನಿರ್ಮಾಣವನ್ನು ನಾವು ಮಾಡಿದೆವು. ಆ ಕರಿಕಲ್ಲಿನ ಕಟ್ಟಡ ನಿರ್ಮಾಣ ಮಾಡಿದ ನಂತರ ಪ್ರತಿ ಸೋಮವಾರ ನಮ್ಮ ಅಮಾವಾಸ್ಯೆಗೆ ನಮ್ಮ ಪಲ್ಲಕ್ಕಿ ಉತ್ಸವವನ್ನು ಕೂಡ ಆಗ್ತದೆ. ಅಲ್ಲಿ ಎಷ್ಟೋ ಜನ ಇವತ್ತು ಸಾಲು ಸಾಲಾಗಿ ಹೆಣ್ಣು ಗಂಡು ಕೂಡ ಆ ಪಲ್ಲಕ್ಕಿ ಉತ್ಸವದಲ್ಲಿ ಆ ಪಲ್ಲಕ್ಕಿ ತಾಯಿ ಆಶೀರ್ವಾದ ತಗೊಳ್ಳೋಕ್ಕೆ ಭಾಳ ಜನ ಕೆಳಗಡೆ ಮಲ್ಕೊಂಡು ಅವ್ರನ್ನ ದಾಟಿ ಹೋಗ್ತಕ್ಕಂಥದ್ದು ಇವತ್ತು ಭಾಳ ಸಂತೋಷದಿಂದ ಇವತ್ತು ಭಕ್ತರು ನಮಗೆ ಇವತ್ತು ನಮ್ಮ ಕಮಿಟಿಯವರಿಗೆ ಇವತ್ತು ನೀವು ಒಳ್ಳೆ ಕೆಲಸ ಮಾಡಿರಿ ಅಂತಕ್ಕಂಥದ್ದು ಒಂದು ಸಂದೇಶವನ್ನು ನನಗೆ ಬರ್ತಂಥದ್ದು ನಾನು ಭಾಳ ಸಂತೋಷದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಗುಡ್ಡಾಪುರದಲ್ಲಿ ಲೈಟಿನ ವ್ಯವಸ್ಥೆ ಕೂಡ ಇರಲಿಲ್ಲ ಸರಿಯಾಗಿ, ದಾರಿ ದೀಪಗಳು ಇರಲಿಲ್ಲ. ಅಲ್ಲಿ 30-35 ಲಕ್ಷಗಳ ಖರ್ಚು ಮಾಡಿ ನಾನು ಅಲ್ಲಿ ಹೈಮಸ್ಕ್ ಲೈಟ್ಗಳನ್ನು ಹಾಕ್ಸಕ್ಕೆ ವ್ಯವಸ್ಥೆ ನಾವು ಮಾಡಿದೆವು. ಒಂದು ವರ್ಷ ಅವಧಿಯಲ್ಲಿ ನಾವು ಅಲ್ಲಿ ಇವತ್ತು ಎರಡು ಉತ್ತರ ಮತ್ತು ದಕ್ಷಿಣ ಕಡೆ ಇರ್ತಕ್ಕಂಥದ್ದು ಗೋಪುರಗಳನ್ನು ಇವತ್ತು ನಿರ್ಮಾಣ ಮಾಡಿ ಹಳೆಯದು ಒಂದು 35-40 ವರ್ಷಗಳಿಂದ ಯಾವ ಆಗಲಾರದ ಕೆಲಸಗಳನ್ನು ಕೇವಲ 11 ತಿಂಗಳಲ್ಲಿ ಇವತ್ತು ನಾನು ಮಾಡಿ ತೋರಿಸಿದ್ದೇನೆ ಅಂಥೇಳಿ ನನಗೆ ಭಾಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಆ ಮಹಾದ್ವಾರಗಳನ್ನು ಇವತ್ತು ಅದನ್ನು ಕೂಡ ಅಲ್ಲಿ ರಿಪೇರಿ ಮಾಡಿ ಅದನ್ನೆಲ್ಲ ಬಣ್ಣ ಹಚ್ಚತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಈ 4 ಗೋಪುರಗಳನ್ನು, 4 ಈ ಗುಡಿ ದಾನಮ್ಮ ತಾಯಿ ಮತ್ತು ಸೋಮನಾಥನ ಮತ್ತು ಇಲ್ಲಿರ್ತಕ್ಕಂಥ ಯಾವ ಕಲರ್ ಕೂಡ ಆಗಿರಲಿಲ್ಲ, ಅದನ್ನು ಕೂಡ ಅಭಿವೃದ್ಧಿಯನ್ನು ಮಾಡಿ ಅದನ್ನು ಬಣ್ಣ ಪೇಂಟ್ ಗಿಂಟ್ ಹಚ್ಚಿ ಅದನ್ನು ಕೂಡ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಈ ಕಾತರಕಟ್ಟಿ ಅಂತಕ್ಕಂಥದ್ದು ಇವತ್ತು ತಾಯಿ ದಾನಮ್ಮ ತಾಯಿ ಅಲ್ಲಿ ತಪಸ್ಸೆ ಮಾಡ್ತಕ್ಕಂಥದ್ದು. ಅಲ್ಲಿ ಸ್ಥಳದಲ್ಲಿ ಈಗಾಗಲೇ 1,50,00,000 ರೂಪಾಯಿ ಗುಡಿ ನಿರ್ಮಾಣ ಮಾಡ್ಬೇಕಂತೇಳಿ ಈಗಾಗಲೇ ಅದನ್ನು ಟೆಂಡರ್ ಕೂಡ ಕರೆದು ಗುತ್ತಿಗೆಯನ್ನು ಕೊಟ್ಟಿದ್ದೀವಿ. ಅಲ್ಲಿ ಆ ಗುಡಿ ಹತ್ರ ಅಲ್ಲಿರ್ತಕ್ಕಂಥ ಎಲ್ಲ ಆಜು ಬಾಜು ನಮ್ಮದು 4 ಎಕರೆ ಜಾಗ, 4 ಎಕರೆದಲ್ಲಿ 1 ಎಕರೆ ಗುಡಿಗೆ ಇಟ್ಕೊಂಡು 3 ಎಕರೆ ಪೂರಾ ಗಾರ್ಡನ್ ಮಾಡಿ ಆ ಗಾರ್ಡನ್ದಲ್ಲಿ ಬರ್ತಕ್ಕಂಥ ಭಕ್ತರು ಬೆಳಗ್ಗೆ 4ರಿಂದ 6 ಗಂಟೆವರೆಗೆ ಬೆಳಗ್ಗೆ ಪೂಜೆ ಸ್ಟಾರ್ಟ್ ಆಯಿತು ಅಂತಂದರೆ ಮಧ್ಯಾಹ್ನ 3 ಪೂಜೆ, ಪ್ರತಿನಿತ್ಯ 3 ಪೂಜೆಗಳನ್ನು ತಾಯಿ ಪೂಜೆಗಳನ್ನು ಆಗ್ತಾವೆ. ಒಂದು 4 ಗಂಟೆಯಿಂದ 6 ಗಂಟೆವರೆಗೆ ಒಂದು, 10 ಗಂಟೆಯಿಂದ 12 ಗಂಟೆ ಒಂದು, ಸಾಯಂಕಾಲ 5 ಗಂಟೆಯಿಂದ 6:30 7 ಗಂಟೆವರೆಗೂ 3 ಪೂಜೆಗಳನ್ನು ಆಗ್ತಾವೆ ತಾಯಿಗೆ. ಅಲ್ಲಿ ಭಕ್ತರು ಬಂದರು, ಅಲ್ಲಿ ರಾತ್ರಿ ಬಂದು ಅಲ್ಲಿ ಇರಲಿಕ್ಕೆ ವ್ಯವಸ್ಥೆ ಒಂದು ಭೀಮಾ ಅನ್ನತಕ್ಕಂಥದ್ದು ಒಂದು ಕಟ್ಟಡವನ್ನು ನಿರ್ಮಾಣ ಆಗಾಗಲೇ ಅಲ್ಲಿ ಬಂದು ತಾಯಿ ವಾಸ್ತವ್ಯ ಮಾಡಿ ಲಾಜಿಂಗ್ ಟೈಪೇ ನಾವು ರೂಮ್ಗಳನ್ನು ಕಟ್ಟಡ ನಿರ್ಮಾಣ ಆಗಿದೆ. ಅಲ್ಲಿ ಬಂದು ವಾಸ್ತವ್ಯ ಮಾಡಿಕೊಂಡು ಬೆಳಗ್ಗೆ ಅವರೆಲ್ಲರೂ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ಅಲ್ಲಿ ಗಾರ್ಡನ್ದಲ್ಲಿ ಮತ್ತು ಕಾತರಕಟ್ಟೆಯಲ್ಲಿ ಬಂದು ಅವರೆಲ್ಲ ವ್ಯವಸ್ಥಿತವಾಗಿ ಇರಲಿಕ್ಕೆ ವ್ಯವಸ್ಥೆ ಕೂಡ ನಾವು ಮಾಡಲಿಕ್ಕೆ ಅದನ್ನು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಯಾತ್ರಿ ನಿವಾಸ, ಅಲ್ಲಿ ಯಾತ್ರಿ ನಿವಾಸ ಅಲ್ಲಿ ಶೌಚಾಲಯ ಇತ್ತು. ಅಲ್ಲಿ ಮುಂದ್ಗಡೆ ದಾನಂತಾಯಿ ಗುಡಿ ಮುಂದ್ಗಡೆ ಒಂದು ಹಳೆಯದು ಒಂದು ಭಾಳ ವರ್ಷಗಳಿಂದ ಒಂದು ಶೌಚಾಲಯ ಇತ್ತು. ಪ್ರತಿ ಒಂದು ಚಟ್ಟಿ ಅಮಾಸಿಗೆ 1.5ರಿಂದ 2 ಲಕ್ಷ ಜನ ಇವತ್ತು ಅಲ್ಲಿ ಕೂಡ್ತಕ್ಕಂಥದ್ದು, ಕೂಡಿ ಜಾತ್ರೆಗೆ ಬರ್ತಕ್ಕಂಥದ್ದು. ಅದರ ವಿಶೇಷವಾಗಿ ಏನಪ್ಪ ಅಂತಂದ್ರೆ ಅಲ್ಲಿ ಪಾದಯಾತ್ರೆ ಬರೋರು ಒಂದು 50,000ರಿಂದ 60,000 ಜನ ನಮ್ಮ ಕರ್ನಾಟಕದಿಂದ ಈ ಕಡೆ ಈ ಬಿಜಾಪುರ ಭಾಗದಿಂದ ಬರ್ತಕ್ಕಂಥವ್ರು, ಬೆಳಗಾವ ಚಿಕ್ಕೋಡಿ ಆ ಕಡೆದಿಂದ ಬರ್ತಕ್ಕಂಥವ್ರು, ಟೋಟಲ್ 1.5 ಲಕ್ಷ ಮ್ಯಾಕ್ ಜನ ಪಾದಯಾತ್ರೆ ಇವತ್ತು ಬರ್ತಕ್ಕಂಥದ್ದು ದಾನಂತಾಯಿ ದರ್ಶನಕ್ಕೆ. ಆ ದರ್ಶನಕ್ಕೆ ಬರಬೇಕಾದ್ರೆ ನಾವು ಹೋದ ವರ್ಷ ಕೂಡ ನಾನು ಚೇರ್ಮನ್ ಆದ ನಂತರ, ನನಗೆ ಅಧಿಕಾರ ಸ್ವೀಕಾರ ನಾನು ಮಾಡಿದ ನಂತರ ಪ್ರಪ್ರಥಮವಾಗಿ ಪಾದಯಾತ್ರೆಗೆ ಬರ್ತಕ್ಕಂಥವ್ರಿಗೆ ಪ್ರತಿಯೊಂದು ಆದ ಎಲ್ಲ ರೋಡಿಗೆ ಒಂದು 2 ಕಡೆ 3 ಕಡೆ ಮಾಡಿದ್ದೆವು ಬಿಸಿ ನೀರಿನ ವ್ಯವಸ್ಥೆ. ಯಾಕಂದರೆ ಪಾದಯಾತ್ರೆ ಬಂದವ್ರಿಗೆ, ಯಾಕಂದರೆ ಕಾಲಿಗೆ ಗುಳ್ಳೆ ಆಗಿರ್ತಾವ ಅಥವಾ ಹಾಗೆ ನಡ್ಕೋತ ಬಂದು ಅವರು ನೋವನ್ನಾದರೂ ಕೂಡ ನಾವು ಬಿಸಿ ನೀರಿನ ವ್ಯವಸ್ಥೆ ಕೂಡ ಹಮ್ಮಿಕೊಂಡಿದ್ದೆವು. ಈ ಸರ್ಲಿನೂ ಕೂಡ ಜಾತ್ರೆ ಸಂದರ್ಭದಾಗ ಪ್ರತಿ ಕಡೆ ನಾವು ಬಿಸಿ ನೀರಿನ ವ್ಯವಸ್ಥೆ ಮಾಡಿ ಅವರಿಗೆ ಅಲ್ಲಿ ವೈದ್ಯಾಧಿಕಾರಿಗಳನ್ನು ಕೊಡ್ತೀವಿ, ಗುಳಿಗೆಯನ್ನು ಔಷಧಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಆದರೆ ಅಲ್ಲಿ ಭಕ್ತರ ಮತ್ತು ಅಲ್ಲಿ ಬಂದು ಪ್ರಸಾದ ಮಾಡ್ಬೇಕಪ್ಪ ಅಂದ್ರೆ ದಾನಮ್ಮ ತಾಯಿ ಪ್ರಸಾದ ಏನಪ್ಪ ಅಂದ್ರೆ ಹೋಳಿಗೆ. ಅಲ್ಲಿ ಯಾತ್ರೆ ನಿವಾಸದಲ್ಲಿ ಈಗಾಗಲೇ ಒಂದು ಎಲ್ಲರಿಗೂ ಕೂಡ ನಾವು ಬಂದು ಪ್ರಸಾದ ಮಾಡ್ಬೇಕಂದ್ರೆ ಅಲ್ಲಿ ಸ್ನಾನ ಮಾಡಿಕೊಂಡು ಮಡಿಯಿಂದ ತಾಯಿ ಹೋಳಿಗೆಯನ್ನು ಮಾಡ್ತಕ್ಕಂಥದ್ದು ವ್ಯವಸ್ಥೆ ಮಾಡಿ ಪ್ರಸಾದ ನೈವೇದ್ಯ ಹಿಡ್ಕೊಂಡು ಹೋಗ್ತಕ್ಕಂಥ ಕೋಣೆಗಳನ್ನು ಈಗಾಗಲೇ ನಾವು ಕಟ್ಟಡವನ್ನು ನಾವು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಸಂಸ್ಥೆಯ ನೆರವಿನಿಂದ ಇವತ್ತು ನಾವು ಸುತ್ತಮುತ್ತಲ ಅನೇಕ ವಿಶೇಷವಾಗಿ ಅಲ್ಲಿ ಬಡವರಿಗೆ ಇವತ್ತು ಒಂದು ಮಕ್ಕಳಿಗೆ ಶಾಲೆ ಕಲಿಬೇಕಪ್ಪ ಅಂತಂದ್ರೆ ಅಲ್ಲಿ ಬಹಳ ವಿಚಿತ್ರ ಅಂತಂದ್ರೆ ಅಲ್ಲಿ ಬಡ ಮಕ್ಕಳಿಗೆ ಸುತ್ತಮುತ್ತ ಬಹಳ ದೂರಲಿಂದ ಇವತ್ತು ಸಂಕಕ್ಕೆ ಹೋಗ್ಬೇಕು ಒಂದು, ಇಲ್ಲಾಂದ್ರೆ ಜತ್ತಕ್ಕೆ ಹೋಗ್ಬೇಕು. ಆ ಪರಿಸ್ಥಿತಿಯಲ್ಲಿ ಈಗಲೇ ಸ್ಕೂಲ್ ಕೂಡ LKGಯಿಂದ 5ನೇತೆವರೆಗೆ ನಾವು ಮಕ್ಕಳಿಗೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆ ಸ್ಟಾರ್ಟ್ ಮಾಡೋದ್ರಲ್ಲಿ ಅಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಅಲ್ಲಿ ಕೇವಲ ಆ ಮಕ್ಕಳ ಫೀ ಕೇಳಿದ್ರೆ ನೀವು ಗಾಬರಿ ಆಗ್ತೀರಿ. ಇಲ್ಲೆಲ್ಲ 50ರಿಂದ 50-60 ಸಾವಿರ ರೂಪಾಯಿ ಹಿಡ್ಕೊಂಡು 1 ಲಕ್ಷ, 1.5, 2 ಲಕ್ಷ ರೂಪಾಯಿ ಕೊಡ್ಬೇಕಾದ್ರೆ ನಾವು ಕೇವಲ 7,000 ರೂಪಾಯಿದಾಗ ಬಡ ಮಕ್ಕಳಿಗೆ 7,000 ರೂಪಾಯಿ ಬರೀ ಫೀ. ಅಲ್ಲಿ ಮಕ್ಕಳಿಗೆ ಬಟ್ಟೆನೂ ಕೊಡ್ತೀವಿ, ಶೂಸ್ ಕೊಡ್ತೀವಿ. ಅಲ್ಲಿ ಈಗಾಗಲೇ 270 ಮಕ್ಕಳು ಇವತ್ತು ಅಲ್ಲಿ ಶಾಲೆ ಕಲಿತಾರೆ. ಇವತ್ತು ಅಲ್ಲಿ 2-3 ಬಸ್ಸಿನ ವ್ಯವಸ್ಥೆ ಮಾಡೀವಿ, ನಾಲ್ಕು ಬಸ್ಸಿನ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಆಮೇಲೆ ನಾವು ಈಗ ಕರ್ನಾಟಕ ಭವನದಲ್ಲಿ ಸನ್ಮಾನ್ಯ BS Yediyurappa ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ 11 ಕೋಟಿ ರೂಪಾಯಿಯನ್ನು ಕರ್ನಾಟಕ ಭವನಕ್ಕೆ ಅವರು ಕೊಟ್ಟಿದ್ದರು. ಆ ಕರ್ನಾಟಕ ಭವನಕ್ಕೆ 11 ಕೋಟಿ ಕೊಟ್ಟ ಸಂದರ್ಭದಲ್ಲಿ ನಾವು ಯಾವ ರೀತಿ ನಾವು ಅನ್ನಪ್ರಸಾದವನ್ನು ಪ್ರತಿನಿತ್ಯ ಇವತ್ತು 1500-1800ರಿಂದ ಪ್ರತಿ ದಿವಸ 7,000-7,500 ಜನ ಇವತ್ತು ಅಮಾಸಿ ಮತ್ತು ಗುರುವಾರ ರವಿವಾರ 7,000 ಪ್ರಸಾದವನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು ದೇವಸ್ಥಾನದಲ್ಲಿ ಆ ತಾಯಿ ಶಕ್ತಿಯಿಂದ ಅನ್ನಪ್ರಸಾದ ನಡೀತದೆ ಪ್ರತಿನಿತ್ಯ. ಬೆಳಗ್ಗೆ 11-12 ಗಂಟೆ ಪೂಜೆ ಮುಗಿದ ನಂತರ ಮಧ್ಯಾಹ್ನ 3:30 ಗಂಟೆವರೆಗೆ ಪ್ರಸಾದ ನಡೀತದಲ್ಲಿ. ಊಟದ ವ್ಯವಸ್ಥೆ ಮಾಡಿದ್ದೀವಿ. ಸಾಯಂಕಾಲ ಪೂಜೆ ಮುಗಿದ ನಂತರ 7ರಿಂದ 10ರ ತನಕ ಅಲ್ಲಿ ಪ್ರಸಾದ ವ್ಯವಸ್ಥೆ ನಾವು ಮಾಡಿದ್ದೀವಿ.
ಪ್ರತಿ ದಿವಸ ಅಲ್ಲಿ ಯಾರ್ಯಾರು ಬರ್ತಾರ ಪ್ರತಿಯೊಬ್ಬರು ಕೂಡ ಅವರ ಕಂಪ್ಯೂಟರ್ ನಾವು ಅಲ್ಲಿ ಅಳವಡಿಸಿ ಆ ಕಂಪ್ಯೂಟರ್ದಲ್ಲಿ ತಾವು ಯಾರ್ಯಾರು ಬಂದು ಪ್ರಸಾದಕ್ಕೆ ಅಲ್ಲಿ ಹೋಗ್ತಾರೆ ಅನ್ನೋದು ನಾವು ಅವರ ಅಡ್ರೆಸ್ಸು, ಅವ್ರ ಹೆಸರು, ಅಡ್ರೆಸ್ಸು, ಅವ್ರ ಮೊಬೈಲ್ ನಂಬರ್, ಕುಟುಂಬದ ಸಹಿತ ಅದನ್ನು ಎಂಟ್ರಿ ಮಾಡ್ತೀವಿ ನಾವು. ಅಂದ್ರೆ ಪ್ರತಿ ದಿವಸ ಎಷ್ಟು ಜನ ಪ್ರಸಾದ ಮಾಡ್ತಾರೆ, ಎಷ್ಟು ಜನ ಹೋಗ್ತಾರೆ, ನಮಗೆಲ್ಲ ಭಕ್ತರು ಎಷ್ಟು ಜನ ಬಂದರು ಅನ್ನೋದನ್ನು ಗೊತ್ತಾಗಲಿ ಅಂತೇಳಿ ಅದನ್ನು ನಾವು ಮಾಡಿದ್ದೀವಿ. ಹೊಸದಾಗಿ ಇವೆಲ್ಲ ಮಾಡಿದ್ದೀವಿ. ಆದರೆ ಒಂದು ದಿವಸ ಕೂಡ ಆ ತಾಯಿ ಶಕ್ತಿ ಎಂಥದಪ್ಪ ಅಂತಂದರೆ, ಇವತ್ತು 500 ಮಂದಿ ಇವತ್ತು ಊಟಕ್ಕೆ ಬರ್ತಾರೆ ಅಂತಂದ್ರೆ ಅಲ್ಲಿ 1000 ಮಂದಿ ಊಟಕ್ಕೆ ಕೂತರು ಸಹಿತಕ್ಕೆ ಕಡಿಮೆ ಆಗಲ್ಲ. ಅಂಥ ಶಕ್ತಿ ಉಳ್ತಕ್ಕಂಥ ತಾಯಿ ದಾನಮ್ಮ ತಾಯಿ ಆಶೀರ್ವಾದ. ಅದ್ರ ಜೊತೆಯಲ್ಲಿ ಈ ಕರ್ನಾಟಕ ಭವನದಿಂದ ನಾವು ಹೋಗ್ಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ 1 ಕಿಲೋ ಒಂದು 500-600 ಮೀಟ್ರ್ ಆಗ್ಬೋದು. ಹೆಣ್ಣು ಮಕ್ಕಳಿಗೆ ನಡ್ಕೋತ ಹೋಗ್ಲಿಕ್ಕೆ ಮಾಡಲಿಕ್ಕೆ ತ್ರಾಸ ಆಗ್ತದೆ ಅಂಥೇಳಿ ನಾವೇನು ಮಾಡೀವಿ, ಅಲ್ಲಿ ಒಂದು ಎಲೆಕ್ಟ್ರಿಕಲ್ ನಮ್ಮ ಸ್ಕೂಲ್ ಬಸ್ಸುಗಳು ಮಕ್ಕಳಿಗೆ ಬಿಟ್ಟ ನಂತರ ಮಧ್ಯಾಹ್ನ ಬಂದು ಬಸ್ಸು ಬಂದು ನಿಂದಿರ್ತದ. ಒಂದು ಎಲೆಕ್ಟ್ರಿಕಲ್ ಒಂದು ವಾಹನ ಕೂಡ ನಾವು 6.5 ಲಕ್ಷ ರೂಪಾಯಿ ಕೊಟ್ಟು ತಂದು ಅದನ್ನು ಅಲ್ಲಿ ಒಯ್ದು ಗುಡಿಗೆ ಬಿಡೋದು, ಗುಡಿಯಿಂದ ಬಂದರೆ ಪ್ರಸಾದಕ್ಕೆ ಹೋಗೋರಿಗೆ ಅಲ್ಲಿ ತಂದು ಬಿಡತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಈ ರೀತಿ ಅನೇಕ ಅಭಿವೃದ್ಧಿಗಳನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಭಾಳ ಹೆಮ್ಮೆಯಿಂದ ಹೇಳಬೇಕಪ್ಪ ಅಂತಂದ್ರೆ, ಟೋಟಲಿ ನಾವು ಒಂದು ವರ್ಷದಲ್ಲಿ ನಮ್ಮ ಡೈರೆಕ್ಟರ್ ಇವರು ಸಾಗರ್ ಚಪ್ಪಣ್ಣವ್ರು ಅಂತೇಳಿ ಜತ್ತದವರು ನಮ್ಮ ಕೈ ನಮಗೆಲ್ಲ ಸಾಥ್ ಕೊಟ್ಟ ನಂತರ ನಾವು ಅಲ್ಲಿ ಒಂದು 2 ಹಳೆ ಮಾಲ್ಗಂಬದವ, ಮರಾಠಿ ಒಳಗೆ ಅದು ಏನಂತಾರೆ ಮಾಲ್ಗಂಬ,
ದೀಪಸ್ತಂಭ. ದೀಪಸ್ತಂಭ.
ದೀಪಸ್ತಂಭ 2. ನಾವು ನಮ್ಮ ಕರ್ನಾಟಕದ.